ನಂದಿಗಿರಿ ಪ್ರದಕ್ಷಿಣೆ ಹಾಕಿದ ಭಕ್ತರು. ಪ್ರತಿ ವರ್ಷ ಆಷಾಢ ಮಾಸದ ಕೊನೆ ಸೋಮವಾರದಂದು ಹಮ್ಮಿಕೊಳ್ಳುವ ನಂದಿಗಿರಿ ಪ್ರದಕ್ಷಿಣೆಯಲ್ಲಿ ನೂರಾರು ಭಕ್ತರು ಸೋಮವಾರ ಬೆಳಗ್ಗೆ ದೇವರ ನಾಮಸ್ಮರಣೆಯೊಂದಿಗೆ ಪ್ರಾಕೃತಿಕ ರಮ್ಯ ತಾಣ ನಂದಿ ಪ್ರದಕ್ಷಿಣೆ ಹಾಕಿ ಭಕ್ತಿ ಸಮರ್ಪಿಸಿದರು. ಚಿಕ್ಕಬಳ್ಳಾಪುರ. ಪ್ರತಿ ವರ್ಷ ಆಷಾಢ ಮಾಸದ ಕೊನೆ ಸೋಮವಾರದಂದು ಹಮ್ಮಿಕೊಳ್ಳುವ ನಂದಿಗಿರಿ ಪ್ರದಕ್ಷಿಣೆಯಲ್ಲಿ ನೂರಾರು ಭಕ್ತರು ಸೋಮವಾರ ಬೆಳಗ್ಗೆ ದೇವರ ನಾಮಸ್ಮರಣೆಯೊಂದಿಗೆ ಪ್ರಾಕೃತಿಕ ರಮ್ಯ ತಾಣ ನಂದಿ ಪ್ರದಕ್ಷಿಣೆ ಹಾಕಿ ಭಕ್ತಿ ಸಮರ್ಪಿಸಿದರು. ಶ್ರೀ ನಂದಿಗಿರಿ ಪ್ರದಕ್ಷಿಣಾ ಸೇವಾ ಟ್ರಸ್ಟ್ ವತಿಯಿಂದ 84ನೇ ವರ್ಷದ ಗಿರಿ ಪ್ರದಕ್ಷಿಣೆ ಕಾರ್ಯಕ್ರಮಕ್ಕೆ ತಾಲೂಕಿನ ನಂದಿ ಐತಿಹಾಸಿಕ ಭೋಗನಂದೀಶ್ವರ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಬೆಳಗ್ಗೆ 6:30ಕ್ಕೆ ಪ್ರದಕ್ಷಿಣೆಗೆ ಚಾಲನೆ ನೀಡಲಾಯಿತು. ಪ್ರತಿ ವರ್ಷ ಆಷಾಢ ಮಾಸದ ಕೊನೆ ಸೋಮವಾರ ದಿಬ್ಬಗಿರಿ, ಬ್ರಹ್ಮಗಿರಿ, ನಂದಿಗಿರಿ, ಚನ್ನಗಿರಿ, ಸ್ಕಂದಗಿರಿ ಸೇರಿದಂತೆ ಪಂಚಗಿರಿಗಳನ್ನು ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿದ್ರೆ ಕೈಲಾಸ ಪರ್ವತವನ್ನು ಸುತ್ತಿದಂತೆ ಎನ್ನುವ ನಂಬಿಕೆ ಆ ಭಾಗದ ಆಸ್ತಿಕರದ್ದು. ಬೆಂಗಳೂರು, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ವಿಜಯಪುರ, ಮಾಗಡಿ, ತುಮಕೂರು, ಕೋಲಾರ ಸೇರಿದಂತೆ ನೆರೆಯ ಆಂಧ್ರಪ್ರದೇಶ, ತಮಿಳುನಾಡು ವಿವಿಧೆಡೆಯಿಂದ ಭಕ್ತರು ವಿವಿಧ ಭಜನಾ ತಂಡಗಳೊಂದಿಗೆ ದೇವರ ಹಾಡುಗಳನ್ನು ಹಾಡುತ್ತಾ ಹೆಜ್ಜೆ ಹಾಕಿದ್ರು. ಪ್ರದಕ್ಷಿಣೆ ಮಾರ್ಗ: ಶ್ರೀ ಭೋಗನಂದೀಶ್ವರ ಸ್ವಾಮಿ ದೇವಾಲಯದಿಂದ ಆರಂಭಗೊಂಡ ಪ್ರದಕ್ಷಿಣೆ ಅಂಗಟ್ಟ, ಹೀರೇನಹಳ್ಳಿ, ಕುಡುವತಿ, ಕಾರಹಳ್ಳಿ ಕ್ರಾಸ್, ಬೆಟ್ಟದ ಕ್ರಾಸ್, ಹೆಗ್ಗಡಿಹಳ್ಳಿ, ಗಾಂಧಿಪುರ, ಕಣಿವರ ಬಸವಣ್ಣ, ಸುಲ್ತಾನ್ಪೇಟೆ ಮಾರ್ಗವಾಗಿ ಸುಮಾರು 16 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಪ್ರದಕ್ಷಿಣೆ ಹಾಕಿದ್ರು. ನಡೆದುಕೊಂಡು ಹೋಗುವ ಸಮಯದಲ್ಲಿ ದಾರಿಯುದ್ದಕ್ಕೂ ಕಾಫಿ, ಟೀ, ಬಿಸ್ಕೆಟ್ ಹಾಗೂ ಲಘು ಉಪಹಾರಗಳನ್ನು ನೀಡುತ್ತಿರುವುದು ಕಣ್ಣಿಗೆ ಕಾಣಿತು. ನಂದಿಗಿರಿ ಪ್ರದಕ್ಷಿಣೆಗೆ ಸಾವಿರಾರು ಭಕ್ತರು ಸಾಕ್ಷಿಯಾದರು. ವರದಿ ನಂದಿ ರಾಜೇಶ್.
ಬರ್ರಿ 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 ಬರ್ರಿ.
ಕೆಳಗಡೆ ಪಿಲ್ಲರ್ ಹಾಕಿದ್ದು.
ಬನ್ನಿ ಮಾ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಹೋಗು. ಹಾಕು ಹಾಕು. ಎಷ್ಟು ಜನ ಇದ್ದೀರಾ?
ಈಗ
ಮಾತಾಡಿ.
ನನ್ನ ಹೆಸರು ವಾಣಿಶ್ರೀ ಅಂತ. ನಾವು ಚಿಕ್ಕಬಳ್ಳಾಪುರದಿಂದ ಬರ್ತಿದ್ದೀವಿ. ಇದು ನಂದು 4ನೇ ವರ್ಷ. ನಾವೆಲ್ಲ ಒಟ್ಟಿಗೆ ಪ್ಲ್ಯಾನ್ ಮಾಡಿಕೊಂಡು ಒಂದೇ ಕಲರ್ ಡ್ರೆಸ್ ಹಾಕ್ಕೊಂಡು ಪ್ರದಕ್ಷಿಣೆಗೆ ಹೋಗ್ತಿದ್ದೀವಿ ಈಗ. ಸೊ ಇದು ತುಂಬ ಒಂಥರ ಸಂತೋಷ ಕೊಡುತ್ತೆ ಎಲ್ರಿಗೂ. ಒಟ್ಟಿಗೆ ಇದು ಒಂಥರ ಕಮ್ಯುನಿಟಿ ಯೂನಿಟಿ ಬಿಲ್ಡಪ್ ಮಾಡುತ್ತೆ. ಹಾಗಾಗಿ ನಮಗೆ ತುಂಬ ಸಂತೋಷ ಆಗುತ್ತೆ ಈ ಥರ ಎಲ್ಲ ನಮ್ಮ ಸನಾತನ ಧರ್ಮನ ಉಳಿಸ್ಕೊಂಡು ನಾವು ನಮ್ಮ ಮುಂದಿನ ಪೀಳಿಗೆಗೂ ಇದನ್ನು ತೋರಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಗೋಣ ಅಂತ ನಾವು ಡಿಸೈಡ್ ಮಾಡಿದ್ದೀವಿ, ಮುಂದುವರಿಸ್ತಾ ಇದ್ದೀವಿ ಕೂಡ. ವರ್ಷ ವರ್ಷ ಪ್ರತಿ ವರ್ಷ ವರ್ಷ ಬಟ್ಟೆ ಚೇಂಜ್ ಆಗುತ್ತೆ, ಕಲರ್ಸ್ ಚೇಂಜ್.
ಪ್ರತಿ ವರ್ಷ ನೀವು ಬಟ್ಟೆ ಚೇಂಜ್ ಆಗ್ತಾ ಇರುತ್ತಾ, ಯೂನಿಫಾರ್ಮಾ?
ಈ ವರ್ಷ ಚೇಂಜ್ ನಂದು ಎರಡನೇ ವರ್ಷ.
ಎಲ್ಲ ಮತ್ತೆ ಒಬ್ಬೊಬ್ಬರು ನೆಕ್ಸ್ಟ್ ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಿದೀವಿ ಮುಂದೆ ಮತ್ತೆ ಮತ್ತೆ ಬರ್ತಾ ಇದ್ದಾರೆ ಎಲ್ಲ ನಮ್ಮ ಜೊತೆಗೆ.
ಮಾಡ್ತಾ ಇದ್ದೀವಿ. ನಾನು 7ನೇ ವರ್ಷ ಇದು.
ಹಾಂ, ಸರಿ
ಇವ್ರದ್ದು 7ನೇ ವರ್ಷ, ಅವ್ರದ್ದು
ನಂದು ಎರಡನೇ ವರ್ಷ.
ಸರಿ ಸರಿ.
ಎರಡನೇ ವರ್ಷ, ಇವ್ರದ್ದು ಮೊದಲನೇ ವರ್ಷ. ಆ್ಯಡ್ ಆಗ್ತಾ ಇದ್ದಾರೆ ಜನ ಇವಾಗ ನಮ್ಮ
ಜನ ಹಾಡಾಗ್ತಾ ಇದ್ದಾರೆ,
ಹ್ಞೂ,
ಜೊತೆಗೆ. ಸೊ ತುಂಬಾ ಸಂತೋಷ ಆಗತ್ತೆ
ತುಂಬಾ ಖುಷಿ ಆಗುತ್ತೆ.
ಸರಿ ಸರಿ.
ಕಾಯ್ತಾ ಇರ್ತೀವಿ ಈ ದಿನಕ್ಕೋಸ್ಕರ ನಾವು.
ಈ ದಿನಕ್ಕೆ.
ನಮಸ್ಕಾರ, ನಾವು ಬೆಂಗಳೂರು ಯಲಹಂಕ ಉಪನಗರದಿಂದ ಬಂದಿರೋದು. ಇದೇ ಮೊದಲ ವರ್ಷ ನಂದಿ ಪರಿಕ್ರಮ ಮಾಡೋಕ್ಕೆ ಬಂದಿದ್ದೀವಿ. ತುಂಬ ಉತ್ತಮವಾದ ಜಾಗ, ವಾತಾವರಣ ತುಂಬ ಚೆನ್ನಾಗಿದೆ, ಮೋಡ ಕವಿದ ಇದೆ, ತುಂಬ ಜನಗಳು ಸೇರಿದ್ದಾರೆ. ಎಲ್ಲ ರಸ್ತೆಯ ಎಲ್ಲ ಬದಿನಲ್ಲೂ ನೀರು, ಬಿಸ್ಕಿಟ್ಟು, ತಿಂಡಿ, ಪ್ರಸಾದ ಎಲ್ಲವನ್ನು ಕೊಡ್ತಾ ಇದ್ದಾರೆ. ತುಂಬ ಜನ ಸೇರಿದ್ದಾರೆ. ಇನ್ನೂ ಹೆಚ್ಚು ಜನ ಬಂದರೆ ಚೆಂದ ಇರುತ್ತೆ ಅಂತ ಹೇಳ್ತೀನಿ.
ಎಕ್ಸ್ಪೀರಿಯನ್ಸ್ ಏನಾಯ್ತು ಸರ್ ನಿಮಗೆ?
ತುಂಬ ಇದು ನಾವು ದಿನನಿತ್ಯ ನಡೆಯೋದಿಲ್ಲ. ಈಗ ಇದೊಂದು ಒಳ್ಳೆಯ ಅವಕಾಶ, ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಜೊತೆಗೆ ಭಕ್ತಿನೂ ಇರುತ್ತೆ. ಸೊ ನಾವು SPYSS ಯೋಗ ಸಮಿತಿಯ ಕಡೆಯಿಂದ ಬಂದಿರೋದು.
ನೆಕ್ಸ್ಟ್ ಟೈಮ್ ಬರ್ತೀರಾ? ಹ್ಞೂ.
ತುಂಬ ಜನ ಇದ್ದಾರೆ, ಪ್ರತಿ ವರ್ಷ ಬರ್ತೇವೆ.
ನೆಕ್ಸ್ಟ್ ಟೈಮ್ ಖಂಡಿತ ಬರ್ತೀವಣ್ಣ. ನಾವು ಯೋಗ ಪಟುಗಳು. ವಾಕ್ ಮಾಡೋದ್ರಿಂದ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ನಮಗೆ.
ತುಂಬ ಧನ್ಯವಾದ.
ಹೆಸರು ಸುಷ್ಮಾ, ಬೂದ್ಗೆರೆಯಿಂದ ಬಂದಿದ್ದೀವಿ. ನಾವು ಇಲ್ಲಿ ಕಡೆ ಕಾರ್ತಿಕ್ ಸೋಮವಾರ, ಆಷಾಢ ಕಾರ್ತಿಕ್ ಸರಿ ಅದಕ್ಕೆ ಕಡೆ ಆಷಾಢ ಸೋಮವಾರ ಈ ಥರ ಗಿರಿ ಪ್ರದಕ್ಷಿಣೆ ಅಂತ ಮಾಡ್ತಾರೆ. 84 ವರ್ಷದಿಂದ ಇದನ್ನು ಮಾಡ್ತಾ ಇದ್ದಾರೆ. ನಮಗೆ 5-6 ವರ್ಷಕ್ಕೆ ಮುಂಚೆ ಗೊತ್ತಾಯಿತು. ನಮ್ಮದು ಮನೆ ದೇವರು ನಂದಿ, ಹಂಗಾಗಿ ನಾವು ಬರೋಣ ಅಂತ ಬಂದ್ವಿ. ಇದು ಎರಡನೇ ಟೈಮ್ ನಾವು ಬರ್ತಾ ಇರೋದು. ನಮಗೆ ದೇವ್ರ ಮೇಲೆ ತುಂಬ ನಂಬಿಕೆ ಇದೆ, ಹಂಗಾಗಿ ಒಂದು ಒಳ್ಳೆ ಕೆಲಸ ಅಂತ ಬರ್ತಾ ಇದ್ದೀವಿ.
ನನ್ನ ಹೆಸರು ಶಿವಕನ್ಯಾ ಅಂತ. ನಾವು ವಿಜಯಪುರದಿಂದ ಆ್ಯಕ್ಚುಲಿ ನಂದಿ ಪ್ರದಕ್ಷಿಣೆ ಹಾಕೋದಕ್ಕೆ ಬಂದಿದ್ದೀವಿ. ಇದು ಆಷಾಢ ಮಾಸದ ಕೊನೆ ಸೋಮವಾರ ನಂದಿ ಪ್ರದಕ್ಷಿಣೆ ಹಾಕೋದು ತುಂಬ ವಿಶೇಷ. ನಾವು ಸಹ ಇದು ಮೊದಲನೇ ಸರ್ತಿ ಬರ್ತಾ ಇರೋದು. ಸುಮಾರು ವರ್ಷಗಳಿಂದ ಸುಮಾರು ಜನ ಬರ್ತಾರೆ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು 4:30ಗೆಲ್ಲ ಬಿಟ್ವಿ, ಇನ್ನು ಈಗ ತಲುಪ್ತಾ ಇದ್ದೀವಿ. ಕಣವೆ ಬಸವಣ್ಣ ಹತ್ರ ಈಗ ಬಂದಿದ್ದೀವಿ. ಚೆನ್ನಾಗಿರುತ್ತೆ ಇದು ಒಂಥರ ಫ್ರೆಂಡ್ಸ್ ಜೊತೆ ಎಲ್ಲ ನಂದಿ ಪ್ರದಕ್ಷಿಣೆ ಹಾಕೋದು ತುಂಬ ಚೆನ್ನಾಗಿರುತ್ತೆ. ಪ್ರಕೃತಿ ವಿಸ್ಮಯನೂ ಚೆನ್ನಾಗಿದೆ, ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ವಿಶೇಷ ಆಷಾಢ ಕೊನೆ ಸೋಮವಾರ ಅನ್ನೋದೇ ಇಲ್ಲಿಂದು ವಿಶೇಷ. ಆ್ಯಕ್ಚುಲಿ ನಂದಿ ಪ್ರದಕ್ಷಿಣೆ ಹಾಕಿದ್ರೆ ಒಳ್ಳೆಯದು.
ಗಿರಿ ಪ್ರದಕ್ಷಿಣೆ ಮಾಡೋದು ಇದು 80.
ನನ್ನ ಹೆಸರು ವಿಜಯ ಅಂತ. ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ. ಪ್ರತಿ ವರ್ಷ ಇದೇ ಥರ ಬರ್ತೀವಿ. ಆಷಾಢ ಮಾಸ ಕೊನೆ ಸೋಮವಾರ ಬರೋದ್ರಿಂದ, ಪ್ರದಕ್ಷಿಣೆ ಮಾಡೋದ್ರಿಂದ ನಂದಿ ಬೆಟ್ಟಕ್ಕೆ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ಬಿಟ್ಟು ನಾವು ನಂಬಿದ್ದೀವಿ. ಒಳ್ಳೆಯದಾಗಿದೆ. ಅದಕ್ಕಾಗಿ ಪ್ರತಿ ವರ್ಷ ಇದೇ ಥರ ಬರ್ತೀವಿ. ತುಂಬ ನಂಬಿದ್ದೀವಿ ದೇವ್ರನ್ನ. ದೇವರಲ್ಲಿ ತುಂಬ ನಂಬಿಕೆ ಇಟ್ಟಿರೋದ್ರಿಂದ ನಮ್ಗೆ ಒಳ್ಳೆಯದೇ ಆಗಿದೆ.
ಆಷಾಢ ಮಾಸ ಕೊನೆ ಸೋಮವಾರ ಅಮ್ಮನವ್ರಿಗೆ ಪ್ರದಕ್ಷಿಣೆ ಮಾಡ್ದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು.
ವೆಂಕಟಾಪುರದಾಗ ಒಂದು ಹಳೆ ದೇವಸ್ಥಾನ ಒಂದಿದೆ.
ಅಂದರೆ ಪ್ರತಿ ವರ್ಷ ಒಂದೇ ಪ್ರದಕ್ಷಿಣೆ ಅಷ್ಟೇ. ಪ್ರತಿ ವರ್ಷ ಮಾಡೋದ್ರಿಂದ ತುಂಬ ಒಳ್ಳೇದಾಗತ್ತೆ. 9, 5 ಆ ಥರ ಎಷ್ಟಾದರೂ ಮಾಡ್ಬೋದು, ಅವ್ರವ್ರ ಇಚ್ಛೆ.
ಕಾಲ್ನಡಿಗೆಲೆ.
ಹಾಂ, ಬರೀ ಕಾಲ್ನಡಿಗೆಯಲ್ಲಿ, ಚಪ್ಪಲಿ ಶೂ ಏನೂ ಹಾಕಿಲ್ಲ.